ಅಂತಕ್ಕಂಥದ್ದು ಬಹಳ ಇತಿಹಾಸ ನಮ್ಮ ತೆಕ್ಕಿದವ್ರು ಬಹಳ ಚಲೋ ಮಾತಾಡ್ಯಾರ. ನಮ್ಗೆ ಏನು ಗೊತ್ತಿಲ್ಲ ಮಾತುಗಳು ಹೇಳಿಲ್ಲ, ನಮ್ಗೆ ಬಹಳ ಬಹಳ ವಿಷಯಗಳು ಗೊತ್ತಿದ್ದಿಲ್ಲ, ಆದ್ರೂ ಕೂಡ ಅವ್ರು ಮಾತನಾಡಿದ್ದಾರೆ. ರಾಜಶೇಖರ್ ಪಾಟೀಲ್ ಕೂಡ ಮಾತನಾಡಿ ಮತ್ತು ಫ್ಯಾಕ್ಟ್ರಿ ಬಗ್ಗೆ ಬಹಳ ಒಳ್ಳೆ ರೀತಿಯಲ್ಲಿ ಪ್ರಸ್ತಾಪ ಮಾಡಿ ಎಲ್ಲ ರೀತಿಯಲ್ಲಿ ಸರ್ಕಾರ ಮತ್ತು ಅವರದೇ ಸರ್ಕಾರ ಇದೆ, ಆ ಸಮಯದಲ್ಲಿ ಕೂಡ ಅವ್ರು ಮದತ್ ಮಾಡಿದ್ದಾರೆ, ಈಗಲೂ ಕೂಡ ಮದತ್ ಮಾಡ್ತಾರೆ ಅಂತ ಹೇಳಿದ್ರೆ ಬಹಳ ಸಂತೋಷ ಮಾತು. ಮತ್ತು ನಮ್ಮ ಸರ್ಕಾರ ಇದ್ದಾಗ ಕೂಡ ಅದಕ್ಕೆ ನಾವು ಎರಡು ಸಲ ಟೆಂಡರ್ ಮಾಡಿದೆವು, ಬಹಳ ಮಂದಿ ಗೊತ್ತಿಲ್ಲ ಪಾಪ, ಆದ್ರೆ ಯಾರೂ ಬಂದಿಲ್ಲ ಅಂತ ಹೇಳಿ ಅದು ಮುಂದಕ್ಕೆ ಹೋಯ್ತು. ಇಲ್ಲಿ ದುಡ್ಡು ತಂದಿದೆ ಅವ್ರಿಗೆ ಮಾರ್ಟ್ಗೇಜ್ ಮಾಡ್ಬಿಡ್ರಿ ಅಂತ ಹೇಳಿ ಅವ್ರು ನಮ್ಮ ಸಾಲ ಇದೆ ಅಂತ ಹೇಳಿ ಅವರು ಒಂದೂರ ನಲವತ್ತೊಂದು ಎಕರೆ ಮಾರ್ಟ್ಗೇಜ್ ಮಾಡ್ಕೊಂಡು ಅವ್ರು ಹರಾಜು ಇಟ್ಟಿದ್ದಾರೆ. ಹರಾಜು ಇಡಬೇಡ ಅಂತ ಹೇಳಿದೆ ನಾವು, ಮಾರಾಟ ಮಾಡಕ್ ಹೋಗ್ಬೇಡ್ರಿ, ಲೀಸ್ ಕೊಡ್ರಿ, ನಿಮ್ಗೆ ನಿಮ್ಗೆಲ್ಲ ಫ್ಯಾಕ್ಟ್ರಿ ಒಳ್ಳೇದಾಗ್ತದೆ ಮುಂದೆ ಅಂತೇಳಿ ಕಾರ್ಮಿಕರು ರೈತರು ಎಲ್ಲ ಫ್ಯಾಕ್ಟ್ರಿ ಅದ. ಮೊನ್ನೆ ಖಂಡ್ರೆ ಅವರಿಗೆಲ್ಲ ವಿನಂತಿ ಮಾಡಿ ರಾಜಶೇಖರ್ ಪಾಟೀಲ್ ಕೂಡ ಅದಕ್ಕೆ ನಮ್ಮೆಲ್ಲ ಶಾಸಕರು ವಿಧಾನ ಪರಿಷತ್ ಸದಸ್ಯರು ಧ್ವನಿಗೂಡಿಸಿದ್ದಾರೆ, ಎಲ್ಲರೂ ಒಂದಾಗಿ ಹೋಗೋದು ಈ ಫ್ಯಾಕ್ಟ್ರಿ ವಿಷಯದಲ್ಲಿ ಅಂತಕ್ಕಂಥ ಮಾತಾಗಿದೆ. ಇವತ್ತು ಕೂಡ ಈ ಹಳ್ಳಿಖೇಡದಲ್ಲಿ ಅವ್ರು ಉಲ್ಲೇಖ ಮಾಡಿದ್ರೆ ಬಹಳ ನಾನು ಅಭಿನಂದಿಸ್ತೇನೆ ಅವರಿಗೆ. ಅವ್ರು ಮಾತು ನೆನಪು ಮಾಡಿ ಮಾತಾಡಿದ್ದಾರೆ. ಯಾಕೆ ಹಿಂಗೆ ಹೇಳಿ ನಮ್ಮ ಸರ್ಕಾರ ಇದ್ದಾಗ ಸರ್ಕಾರ ಹೊರಟೋಯ್ತು, ಇಲ್ಲಿ ಲೋಕಸಭಾ ಸದಸ್ಯರು ಹೊರಟೋದ್ರು. ಈಗ ಮುಂದೆ ಈ ಸರ್ಕಾರ ಬೇರೆ ಬಂದದ್ದು, ಸರ್ಕಾರ ಬೇರೆ ಆಗಿದೆ, ಲೋಕಸಭಾ ಸದಸ್ಯರು ಬೇರೆ ಆಗಿದೆ. ಮತ್ತೆ ಇವರು ಹಿಂಗೆ ಬಂದ್ರೆ ಇವರು ಹೊರಟೋಗ್ತಾರೆ. ಸರ್ಕಾರ ಪರವಾಗಿ ಕೆಲಸ ಮಾಡಬೇಕು, ಜನರ ಪರವಾಗಿ ಕೆಲಸ ಮಾಡಬೇಕು. ನಾವೇನ್ ಮಾಡ್ಬೇಕು?
ನಾಯಕರಾಗಿದ್ದಾಗ ಹತ್ತೊಂಬತ್ತು ನೂರ ಐವತ್ ಮೂರರಲ್ಲಿ ಒಂದು ಭಾಷಾ ಪ್ರಾಂತ ರಚನೆ ಆಗ್ಬೇಕಂತಕ್ಕಂಥ ಕೂಗು ಮೊದಲಿಂದೂ ನಡೀತಾ ಇತ್ತು. ವಿಶೇಷವಾಗಿ ನಮ್ಮ ಧಾರವಾಡದಲ್ಲಿ ವಿ- ಕರ್ನಾಟಕ ವಿದ್ಯಾವರ್ಧಕ ಸಂಘ ಅಂತಕ್ಕಂಥದ್ದು ಹದಿನೇಳು ಹದಿನೆಂಟುನೂರ ತೊಂಬತ್ತರಲ್ಲಿ ಪ್ರಾರಂಭವಾಗಿ ಇದು ಈ ಒಂದು ಭಾಗ ಈ ಐದು ವಿಭಾಗಗಳಲ್ಲಿ ಹಂಚೋಗಿದೆ. ಈ ಐದು ವಿಭಾಗಗಳ ಒಂದು ಭಾಗ ಒಂದು ಕರ್ನಾಟಕ ಆಗ್ಬೇಕು ಅಂತಕ್ಕಂಥದನ್ನ ಆಗಿನ ಸಾಹಿತ್ಯಕ ವರ್ಗ ಅವಾಗಲೇ ಪ್ರಾರಂಭ ಮಾಡಿತ್ತು ಹದಿನೆಂಟುನೂರ ತೊಂಬತ್ತರಲ್ಲಿ. ಮುಂದೆ ಇದಕ್ಕೆ ಬೆನ್ನೆಲುಬಾಗಿ ಈ ಕನ್ನಡ ಸಾಹಿತ್ಯ ಪರಿಷತ್ತು ಹತ್ತೊಂಬತ್ ನೂರ ಹದಿನೈದರಲ್ಲಿ ಪ್ರಾರಂಭವಾಗಿ ಇನ್ನಷ್ಟು ಏನಪ್ಪಾ ಅಂದ್ರೆ ಪುಷ್ಟಿ ನೀಡಿ ಇದು ಏನಪ್ಪಾ ಅಂದ್ರ ಕರ್ನಾಟಕ ಆಗ್ಬೇಕು ಅಂತ ಕೂಗು ಆ ಕಾಲದಲ್ಲಿ ಎದ್ದಿದ್ದು ಹತ್ತೊಂಬತ್ ನೂರ ಐವತ್ ಮೂರರಲ್ಲಿ ಅದಕ್ಕೆ ಭಾಷಾವಾರು ಪ್ರಾಂತ ಮಾಡಬೇಕು ಅಂತಕ್ಕಂಥ ಮಾತು ನಡೆದಾಗ ಅವಾಗ ಒಂದು ಆಯೋಗವನ್ನು ರಚನೆ ಮಾಡಲಾಯಿತು. ಆ ಆಯೋಗದ ಅಧ್ಯಕ್ಷರು ಫಜಲ್ ಅಲಿ. ಫಜಲ್ ಅಲಿಯವರನ್ನ ಫಜಲ್ ಅಲಿ ಆಯೋಗ ಅಂತಲೇ ಆ ಆಯೋಗ ಆ, ಕರೆಯಲ್ಪಡ್ತು. ಆ ಆ ಆಯೋಗದ ಅಧ್ಯಕ್ಷರು ಫಜಲ್ ಅಲಿ ಅವರಾಗಿದ್ರು. ಅವರು ಇಡೀ ನಮ್ಮ ಭಾರತ ದೇಶವನ್ನು ಸುತ್ತಾಡಿ ಸುತ್ತಾಡಿ ಯಾವ್ಯಾವ ಪ್ರಾಂತಗಳು ಯಾವ್ಯಾವ ಭಾಷೆಗಳನ್ನ ಆಡೋಕೆ ಆಡ್ತಾರ ಅಂತ ಭಾಷೆಗಳನ್ನ ಒಂದು ಹದ್ದನ್ನ ನಿರ್ಮಾಣ ಮಾಡಿದ್ರು. ಅವರ ಒಂದು ಆ, ವರದಿಯ ಫಲವಾಗಿ ಹತ್ತೊಂಬತ್ ನೂರ ಐವತ್ತಾರು ನವೆಂಬರ್ ಒಂದರಂದು ನಾವು ಹೈದರಾಬಾದ್ ರಾಜ್ಯದಿಂದ ಮೈಸೂರು ರಾಜ್ಯಕ್ಕೆ ಬಂದ್ಬಿಟ್ಟೆವು.
ನೋಡಿ, ಹತ್ತೊಂಬತ್ ನೂರ ಐವತ್ ಮೂರರಲ್ಲಿ ರಚನೆ ಆಗಿರ್ತಕ್ಕಂಥ ಆಯೋಗ ಹತ್ತೊಂಬತ್ ನೂರ ಐವತ್ತಾರರಲ್ಲಿ ವರದಿ ನೀಡಿದಾಗ ಅದು ನವೆಂಬರ್ ಒಂದು ಹತ್ತೊಂಬತ್ ನೂರ ಐವತ್ತಾರರಂದು ಏನಪ್ಪಾ ಅಂದ್ರೆ ವರದಿ ವರದಿಯನ್ನ ಸರ್ಕಾರ ಸ್ವೀಕರಿಸಿ ಏನಪ್ಪಾ ಅಂದ್ರೆ ಭಾಷಾವಾರು ಪ್ರಾಂತದ ಮೇಲೆ ಈ ಒಂದು ಭಾಗಗಳಾಗಿರ್ತಕ್ಕಂಥ ಬೀದರ್, ಕಲಬುರಗಿ ಮತ್ತ ರಾಯಚೂರ್ ಮತ್ತ ರಾಯಚೂರದಿಂದ ಡಿವೈಡ್ ಆಗಿರ್ತಕ್ಕಂಥ ಕೊಪ್ಪಳ ಮತ್ತು ಗುಲ್ಬರ್ಗದಿಂದ ಡಿವೈಡ್ ಆಗಿರ್ತಕ್ಕಂಥ ಯಾದಗಿರಿ, ಇವೆಲ್ಲವುಗಳೇನಪ್ಪಾ ಅಂತಂದ್ರ ಮೈಸೂರು ರಾಜ್ಯದಲ್ಲಿ ಸೇರ್ಪಡೆಯಾದವು.
ಶ್ರೀ ಕನ್ನಡಂ ಗೆಲ್ಗೆ ಇವತ್ತಿನ ದಿವಸ ಇಪ್ಪತ್ತೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಪ್ರಪ್ರಥಮ ಬಾರಿಗೆ ನಮ್ಮ ಹಳ್ಳಿಖೇಡ್ ಬಿ ಗ್ರಾಮದಲ್ಲಿ ಏನು ಕಲ್ ಸುವರ್ಣ ಕಲ್ಯಾಣ ಕರ್ನಾ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೆವು. ಇದಕ್ಕೆ ಎಲ್ಲರೂ, ಎಲ್ಲ ಸಹ ಶಿಕ್ಷಕರು, ಎಲ್ಲ ಶಾಲೆ ಶಿಕ್ಷಕರ ವೃಂದದವರು ಹಾಗೂ ಮುದ್ದು ಮಕ್ಕಳು, ಅದೇ ರೀತಿ ನಮ್ಮ ಹಳ್ಳಿಖೇಡದ ಗಣ್ಯ ವ್ಯಕ್ತಿಗಳು, ನಮ್ಮ ಪೊಲೀಸ್ ವೃಂದದವರು, ಅದೇ ರೀತಿ ನಮ್ಮ ಮಾರ್ಗದರ್ಶಕರಾಗಿ ನಮ್ಮ ಮಲ್ಲಿಕಾರ್ಜುನ್ ಪ್ರಭಾ ಅವರು ಎಲ್ಲರೂ ಕುಡ್ಕೊಂಡು ಇವತ್ತು ನಾವು ಕಾರ್ಯಕ್ರಮ ಮಾಡಿದೆವು. ಅತಿ ಅದ್ಧೂರಿಯಾಗಿ ಕಾರ್ಯಕ್ರಮ ಜರುಗಿತು. ಅದೇ ರೀತಿ ವಿವಿಧ ಕಾರ್ಯಕ್ರಮಗಳು ಕೂಡ ಆಯೋಜನೆ ಮಾಡಿದ್ದೆವು, ಅವು ಕೂಡ ಮುಗೀತು. ಇವತ್ತ ನಮಗೊಂದು ಹೆಮ್ಮೆಯ ವಿಷಯ ಇದೆ, ಪ್ರಪ್ರಥಮ ಬಾರಿಗೆ ನಮ್ಮ ಹಳ್ಳಿಖೇಡ್ ಬಿಯಲ್ಲಿ ಸುವರ್ಣ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ನಾವು ಆಯೋಜನೆ ಮಾಡಿದೆವು. ಅತಿ ವಿಜೃಂಭಣೆಯಿಂದ ಆಯ್ತದ ಅಂತೇಳಿ ನಾವು ಕೂಡ ಅನ್ಕೊಂಡಿರ್ಲಿಲ್ಲ. ನಾವು ಅನ್ಕೊಂಡಿದ್ದಕ್ಕಿಂತ ಜಾಸ್ತಿ ವಿಜೃಂಭಣೆಯಿಂದ ಆಗ್ಯದ. ತುಂಬ ಸಂತೋಷ ಆಗಿದೆ ನಮ್ಗೆ. ಈ ಮುಂದೆ ಬರ್ತಕ್ಕಂಥದಿಂದಾಗ ಮುಂದೆ ತಾಲೂಕು ಮಟ್ಟದಲ್ಲಿ ಹುಮನಾಬಾದಲ್ಲಿ ಮಾಡ್ಬೇಕೆಂಬುದು ನಮ್ದು ಒಂದು ಆಸೆ ಇದೆ. ಮುಂದಿನ ವರ್ಷ ನೋಡೋಣ ಮಾಡಿ. ಧನ್ಯವಾದ. ನಮ್ಮ ಉದ್ಘಾಟಕರಾಗಿ ಆಗಮಿಸ್ ಆಗಮಿಸತಕ್ಕಂಥ ಸನ್ಮಾನ್ಯ ಶ್ರೀ ರಾಜಶೇಖರ್ ಬಿ ಪಾಟೀಲ್ ಮಾಜಿ ಸಚಿವರು ಅವರು ಕೂಡ ನಮಗೆ ಕಾರ್ಯಕ್ರಮ ಮಾಡ್ತೀವಿ ಅಂದಾಗ ಮಾಡಿ ನಾನು ಇರ್ತೀನಿ ಅಂತ ಹೇಳಿದ್ರು. ಅದು ಕೂಡ ಒಂದು ಹೆಮ್ಮೆಯ. ಅದೇ ರೀತಿ ನಮ್ಮ ಸುಭಾಷ್ ಕಲ್ಲೂರ್ ಮಾಜಿ ಶಾಸಕರು ಅವರು ಕೂಡ ನಮಗೆ ಬೆಂಬಲ ಸೂಚಿಸಿದ್ರು. ಅದೇ ರೀತಿ ಬ್ಯಾಂಕ್ ರೆಡ್ಡಿ ಅವರು, ನಮ್ದು ಗುಂಡು ರೆಡ್ಡಿ ಅವರು, ಅನೇಕ ನಮ್ಮ ಎಲ್ಲ ಸಾಹಿತಿಗಳು, ಎಲ್ಲ ನಮ್ಮ ಹಳ್ಳಿಖೇಡ್ ಗ್ರಾಮದವರು ಎಲ್ಲರೂ ಕೂಡಿ ನಮಗೊಂದು ಒಳ್ಳೆಯ ಬೆಂಬಲ ಕೊಟ್ಟಿದ್ದಾರೆ. ಅದಕ್ಕೆ ನಾವು ಎಲ್ಲರಿಗೆ ಒಂದು ಹೃತ್ಪೂರ್ವಕ ಧನ್ಯವಾದ ತಿಳಿಸ್ತೀವಿ.
ನಾವೆಲ್ಲ ಒಂದಾಗಿ ಇನ್ನ ವೀರೇಶ್ ರೆಡ್ಡಿ ಅವರಿಗೆ ಏನಾದ್ರೆ ಬಲ ಕೊಡ್ಸರಿ, ಒಂದು ಇನ್ನ ದೊಡ್ಡ ಕಾರ್ಯಕ್ರಮ ಅವ್ರು ಮಾಡ್ಲಿ. ಒಂದು ಕಾರ್ಯಕ್ರಮ ಮಾಡ್ಬೇಕಂದ್ರ ಸಣ್ಣ ವಿಷಯ ಇಲ್ರಿ. ಇವತ್ತು ಟೆಂಟ್ ಕುರ್ಚಿ ಹಿಡ್ಕೊಂಡು ಜನರು ಕರ್ಸೋದು ಹಿಡ್ಕೊಂಡು ಅತಿಥಿಗಳಿಗೆ ಹೋಗಿ ಆ ಅವರಿಗೆ ಹೋಗಿ ಆಹ್ವಾನ ಕೊಡೋದು ಹಿಡ್ಕೊಂಡು ದುಡ್ಡದ ಖರ್ಚದ ವೆಚ್ಚದ ಇದು ಸಾಮಾನ್ಯ ಮಾತಿಲ್ಲ. ಅದು ಯಾರ ಕಾರ್ಯಕ್ರಮ ಮಾಡ್ತಾರ ಅವ್ರಿಗೆ ಮಾತ್ರ ಆ ಕಷ್ಟ ಕೊಣದ. ನಾವೆಲ್ಲ ಕುಂತು ಭಾಷಣದವರಿಗೆ ನಿಂತು ಕೇಳೋರಿಗೆ ಯಾರಿಗೆ ಅರ್ಥ ಆಗಲ್ಲ ಅದು. ಯಾಕಂದ್ರೆ ಇದೆಲ್ಲ ನಾವು ಮಾಡಿದವರಿದ್ದು, ನಾವು ಅನುಭವಿಸಿದ್ದು. ಅದು ಏನೇ ಇರಲಿ, ಒಳ್ಳೆ ಕಾರ್ಯಕ್ರಮ ವೀರೇಶ್ ರೆಡ್ಡಿ ಅವರ ನೇತೃತ್ವದಲ್ಲಿ, ಗುರುಗಳ ನೇತೃತ್ವದಲ್ಲಿ ಬಹಳ ಒಳ್ಳೆ ಕಾರ್ಯಕ್ರಮ ನೀವೆಲ್ಲ ಮಾಡಿದ್ರಿ. ಬಹಳ ಒಂದು ಒಳ್ಳೆ ಸಂದೇಶವನ್ನ ಹಳ್ಳಿಖೇಡ್ ಪಟ್ಟಣದಿಂದ ನೀವು ಇಡೀ ನಮ್ಮ ಜಿಲ್ಲೆಗೆ ಆಗ್ಲಿ ಅಥವಾ ನಮ್ಮ ರಾಜ್ಯಕ್ಕಾಗ್ಲಿ ಒಂದು ಒಳ್ಳೆ ಸಂದೇಶ ನೀವು ಕೊಟ್ರಿ. ಏನಿಲ್ಲ, ಒಂದ್ ಎರಡೇ ಎರಡು ಹೆಲ್ತ್ ಬಗ್ಗೆ ಟಿಪ್ಸ್ ಕೊಟ್ಟು ನಾನು ಮಾತು ಮುಗಿಸ್ತೀನಿ. ನೋಡಿ, ಎಲ್ಲಾ ಒಂದು ಕಡೆ ನಮ್ಮ ಜೀವನ ಒಂದ್ ಕಡೆ, ದುಡ್ಡು ಒಂದು ಕಡೆ, ಆಸ್ತಿ ಒಂದು ಕಡೆ, ಅಧಿಕಾರ ಒಂದು ಕಡೆ, ಯೌವನ ಒಂದು ಕಡೆ, ಎಲ್ಲ ಒಂದು ಕಡೆ. ಆದ್ರೆ ಈ ಜಗತ್ತಿನಲ್ಲಿ ಎಲ್ಲಕ್ಕಿಂತ ದೊಡ್ಡ ಶ್ರೀಮಂತರು ಯಾರು ಅಂತ ಪ್ರಶ್ನೆ ಬಂದಾಗ ತಾವೆಲ್ಲ ಅಂತೀರಿ ಅಂಬಾನಿ ಹರರಿ, ಟಾಟಾ ಹರರಿ, ಬಿರ್ಲಾ ಹರರಿ ಅಥವಾ ಬೇರೆ ಬೇರೆ ಹರ ಅಂತ ನೀವು ಅನ್ಬೋದು. ಆದ್ರೆ ನನ್ನ ಪ್ರಕಾರ ಯಾವ ಮನುಷ್ಯಾಗ ಬಾಕಿ ಸಾಲ ಇಲ್ಲ, ಯಾವ ಮನುಷ್ಯನ ಆರೋಗ್ಯ ಸರಿಗದ, ಅವ ಈ ಜಗತ್ತಿನಾಗ ಎಲ್ಲಕ್ಕಿಂತ ದೊಡ್ಡ ಶ್ರೀಮಂತ ಅಂತ ನಾವು ಹೇಳೋದು.